Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ನಿನ್ನೆ ಮಾಡಿರೋ ಗೋಂದ್ ಲಡ್ಡು ಅಂಟಿನುಂಡೆ ನೋಡಿ, ಎಲ್ಲ ಡ್ರೈ ಫ್ರೂಟ್ಸು, ಒಣಕೊಬ್ಬರಿ ಮತ್ತು ಫ್ಲಾಕ್ಸ್ ಸೀಡ್ಸು, ಆಳ್ವಿ ಮತ್ತು ಎಲ್ಲ ಡ್ರೈ ಫ್ರೂಟ್ಸ್ನು ಹಾಕಿರೋದು. ಭರ್ಪೂರಾಗಿ ತುಪ್ಪ, ಇದರಲ್ಲಿ ಒಣಕೊಬ್ಬರಿ, ಖರ್ಜೂರಗಳನ್ನ ಹಾಕಿರೋದು. ತುಂಬ ಹೆಲ್ದಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಆರೋಗ್ಯಕ್ಕೆ, ಸೊಂಟಕ್ಕೆ ಬಲ, ಮೂಳೆಗಳಿಗೆ ಬಲ. ಏನಂದರೆ ಋತುಮತಿಯಾದಾಗ ಮತ್ತು ಬಾಣಂತಿಯರಿಗೆ ಆ ಟೈಮಲ್ಲಿ ಅವ್ರಿಗೆ ನಿಶಕ್ತಿಯಾಗಿರುತ್ತೆ, ಮೂಳೆಗಳೆಲ್ಲ ಒಂಥರ ಫ್ರ್ಯಾಕ್ಚರ್ ಥರ ಆಗೋಗಿರುತ್ತೆ. ಅದರಲ್ಲಿ ಏನು ಅಂದರೆ ಇದೆಲ್ಲ ಯೂಟ್ರಸ್ಗೆ, ಹೆಣ್ಮಕ್ಳ ಯೂಟ್ರಸ್ಗೆ ಸಂಬಂಧಪಟ್ಟಿರೋ ಒಂದು ಏನಂದರೆ ಒಂದು ಸ್ಟ್ರೆಂತು, ಅದರಿಂದನೇ ಮೂಳೆಗಳು ಕೂಡ ಕನೆಕ್ಟ್ ಇರುತ್ತೆ, ಮೂಳೆಗಳಿಗೆ ಶಕ್ತಿ ಹೋಗಿರುತ್ತೆ. ಆ ಟೈಮಲ್ಲಿ ಈ ಥರ ಒಂದು ಫುಡ್ ತಿಂದೇ ಇದ್ದಾಗ ಏನಾಗುತ್ತೆ, ಒಂದು 25-30 ವರ್ಷ ಇಲ್ಲ 35-40 ವರ್ಷಕ್ಕೇ ಏನಾಗುತ್ತೆ, ಮೂಳೆ ಸೌತ ಬರುತ್ತೆ, ಆಮೇಲೆ ಸ್ಲಿಪ್ ಡಿಸ್ಕ್ ಆಗುತ್ತೆ, ಆಮೇಲೆ ಮೂಳೆ ಬ್ರಿಟಲ್ಸ್ ಆಗುತ್ತೆ. ಸೊ ಈ ಥರದ್ದೆಲ್ಲನೂ ತುಂಬ ಮೂಳೆಗೆ ಸಂಬಂಧಪಟ್ಟಿರೋ ಸಮಸ್ಯೆಗಳು ಹೆಣ್ಮಕ್ಳಿಗೆ ಕಾಣಿಸುತ್ತೆ. ಆವಾಗೆಲ್ಲ ನಮ್ಮಜ್ಜಿ, ನಮ್ಮ ತಾಯಿಯವ್ರ ತಾಯಿ ಮತ್ತು ನಮ್ಮಮ್ಮ ನನ್ನ ಬಾಣಂತನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾನಂತೂ ಭರ್ಪೂರಾಗಿ ಹೆಲ್ದಿ ಫುಡ್ನ ಆ ಟೈಮಲ್ಲಿ ತಗೊಂಡಿದ್ದೀನಿ ಅಂತಲೇ ಹೇಳ್ತೀನಿ. ಯಾಕೆಂದರೆ ಮಕ್ಕಳಿಗೆ ತಾಯಿ ಮಗುಗೆ ಹಾಲು ಕುಡಿಸ್ತಾ ಇರ್ತಾಳೆ. ಹಾಲು ಕುಡಿಸಿದ ತಕ್ಷಣವೇ ತಾಯಿಗೆ ಸಂಕಟ ಶುರುವಾಗುತ್ತೆ ಹೊಟ್ಟೆನಲ್ಲಿ, ಹೊಟ್ಟೆ ಸಿಕ್ಕಾಪಟ್ಟೆ ಹಸಿವಾಗುತ್ತೆ. ಮತ್ತು ಇನ್ನೊಂದು ಏನಾದರೂ ತಿನ್ನಬೇಕು ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ. ಆಮೇಲೆ ಏನಂದರೆ ದೃಷ್ಟಿ ಆಗಬಾರ್ದು ಅಂತ, ಅಂದರೆ ತಾಯಿ ಮಗುವಿಗೆ ಹಾಲು ಉಣಿಸೋ ತಾಯಿ ಊಟ ಮಾಡೋದು ದೃಷ್ಟಿ ಯಾರ ಕಣ್ಣೂ ಬೀಳಬಾರ್ದು ಅಂತ ನಮಗೆ ಅಡುಗೆ ಮಾಡಿಕೊಟ್ಟಿರೋ ನಮ್ಮ ತಾಯಿ ಕೂಡ ಏನು ಮಾಡ್ತಾರೆ, ಒಂದು ತಟ್ಟೆನ ಅದ್ರ ಮೇಲೆ ಮುಚ್ಚಿಟ್ಬಿಟ್ಟು, ಇಲ್ಲ ಒಂದು ತಟ್ಟೆ ಮೇಲೆ ತಟ್ಟೆ ಮುಚ್ಚಿ ನಮಗೆ ತೊಗೊಂಡು ಬಂದು ಸೊಳ್ಳೆ ಪರದೆ ನೆಟ್ಟೆಲ್ಲ ಹಾಕಿರ್ತಾರೆ. ಬಾಣಂತಿ ಕೋಣೆ ಅಂತ ಎಲ್ಲ ಇರುತ್ತೆ, ಸ್ವಲ್ಪ ಕತ್ಲು ಕೋಣೆ ಇರುತ್ತೆ, ಲೈಟು ಒಂದು ಸಣ್ಣ ಝೀರೋ ಕ್ಯಾಂಡ್ಲ ಆ ಥರ ಎಲ್ಲ ಇರುತ್ತೆ. ಮತ್ತು ಮಂಚದ ಕೆಳಗೆ ಹೊರಸು ಅಂತ ಹೇಳ್ತಾರೆ. ಹೊರಸು ಈ ಬೆಳಗಾಂ, ಹುಬ್ಳಿ, ಧಾರವಾಡ ಸೈಡು ತುಂಬ ಚೆನ್ನಾಗಿ ಬಾಣಂತನ ಮಾಡ್ತಾರೆ. ನನಗೆ ಅಲ್ಲಿ ಬಾಣಂತನ ನನಗೆ ತುಂಬ ಇಷ್ಟ. ಬೆಳಗಾಂ ಸೈಡ್, ಹುಬ್ಳಿ, ಧಾರವಾಡ ಸೈಡ್ ಮಾಡೋ ಹಳೆ ಕಾಲದ ಪದ್ಧತಿಯ ಬಾಣಂತನ ಏನು ಮಾಡ್ತಾರಲ್ಲ, ಹೊರಸು ಹಾಕಿರ್ತಾರೆ. ಅದು ಏನದು ಹುರುಬಾಳಿ ಅಂತಾರೆ, ಅದಕ್ಕೆ ಏನಂತಾರೆ, ಟ್ವೈನ್ ದಾರ ಏನೋ ಅದರಿಂದ ಮಾಡಿರೋ ಒಂದು ಮಂಚ ಇರುತ್ತೆ. ಅದ್ರ ಕೆಳಗಡೆನೆ ಒಂದು ಕಬ್ಬಿಣದ ಬುಟ್ಟಿನಲ್ಲಿ ಬೇಕಾದಷ್ಟು ಕೆಂಡ ಹಾಕಿ, ನಿಗಿ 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 ಅಂತ ಸುಡ್ತಾ ಇರೋ ಕೆಂಡನ ಹಾಕಿ, ಅದು ಒಂದು ರೂಮ್ ಟೆಂಪ್ರೇಚರ್ನ ಮೇಂಟೈನ್ ಮಾಡೋಕ್ಕೆ, ಅಂದರೆ ಬಾಣಂತಿ ಮತ್ತು ಮಗುಗೆ ಯಾವುದು ಕೋಲ್ಡ್ ಆಗಬಾರ್ದು, ಯಾರ್ದು ಕಾಲು ಧೂಳಾಗಬಾರ್ದು, ಯಾರ್ದು ಯಾವುದೇ ಒಂದು ನೆಗೆಟಿವಿಟಿ ಕೆಟ್ಟ ದೃಷ್ಟಿಗಳು ಇರಬಾರ್ದು ಅಂತ ಆ ಒಂದು ಬುಟ್ಟಿನಲ್ಲಿ ಕೆಂಡ ಹಾಕಿ ಇಡ್ತಾರೆ. ಏನಕ್ಕೆ ಆಮೇಲೆ ಇನ್ನೊಂದೇನೆಂದರೆ ಅದ್ರ ಮೇಲೆ ಬೆಡ್ ಹಾಕಿರ್ತಾರೆ. ಅಂದರೆ ಈ ಬೆಡ್ಶೀಟ್ಗಳ ಮೇಲೆ ಬೆಡ್ಶೀಟ್ಗಳು, ಆಮೇಲೆ ಕೌದಿ ಅಂತ ಹೇಳ್ತಾರೆ, ಅದನ್ನೆಲ್ಲ ಹಾಕಿ ಆಮೇಲೆ ಜೋಲಿನೂ ಅಲ್ಲೇ ಪಕ್ಕದಲ್ಲಿ ಮಗುಗೆ ಕಟ್ತಾರೆ ಕೆಲವೊಂದು ಸರಿ. ಇಲ್ಲಾಂದರೆ ಮಗು ಚಿಕ್ಕದಿದ್ರೆ ಒಂದು 3-4 ತಿಂಗಳವರೆಗೂ ತಾಯಿ ಪಕ್ಕನೇ ಮಲ್ಕೊಳ್ಳುತ್ತೆ ಅಂತಲೇ ಹೇಳ್ತೀನಿ. ಹಾಲು ಕುಡ್ಕೊಂಡು ಈ ಕಡೆ ಲೆಫ್ಟ್ ಸೈಡ್ ಒಂದು ಸರಿ, ರೈಟ್ ಸೈಡ್ ಒಂದು ಸರಿ ಚೇಂಜ್ ಮಾಡಿಕೊಂಡು ಮಗುಗೆ ಹಾಲು ಕುಡಿಸ್ಕೊಂಡು ತಾಯಿ ಕೂಡ ರೆಸ್ಟಲ್ಲಿ ಇರ್ತಾರೆ. ಆದಷ್ಟು ರೆಸ್ಟಲ್ಲಿ ಆ ಟೈಮಲ್ಲಿ ಇರ್ತಾರೆ. ಅವರು ಯಾವುದೇ TV ಜಾಸ್ತಿ ನೋಡಬಾರ್ದು. ಕಣ್ಣಿಗೆ ಒಂದು ಏನಂದರೆ ತುಂಬ ಕಷ್ಟ ಕೊಡೋ ಒಂದು ಸ್ಟ್ರೈನ್ ಆಗೋ ಕೆಲಸಗಳ್ನ ಬಾಣಂತಿಗೆ ಮಾಡೋಕ್ಕೆ ಬಿಡಲ್ಲ. ಏಕೆಂದರೆ ಆ ಟೈಮಲ್ಲಿ ಕಣ್ಣಿಗೆ ಸ್ಟ್ರೈನ್ ಆಗೋ ಕೆಲಸ ಮಾಡಿದ್ರೆ, ಅಂದರೆ ವೀಡಿಯೋ ಶೂಟಿಂಗ್ ಮಾಡಿದಾಗ, ಏನಾದರೂ ವ್ಲಾಗ್ ಮಾಡಿದಾಗ, ರಾತ್ರಿ ಎಲ್ಲ ಸಿಕ್ಕಾಪಟ್ಟೆ ನಿದ್ದೆಗೆಟ್ಟು ಏನಾದರೂ ಮೊಬೈಲ್ ಹಿಡ್ಕೊಂಡು ಕೂತ್ಕೊಂಡಾಗ, ರಾತ್ರಿ ಎಲ್ಲ ಲೇಟಾಗಿ ಮೊಬೈಲ್ ಇದು ಮೂವಿಗಳು ನೋಡಿಕೊಂಡು ಕೂತ್ಕೊಂಡ್ರೆ ಅಜ್ಜಿ ತಾಯಂದಿದ್ರೆ ಖಂಡಿತವಾಗ್ಲೂ ಸಿಕ್ಕಾಪಟ್ಟೆ ಗದರ್ತಾರೆ, ಸಿಕ್ಕಾಪಟ್ಟೆ ಬೈತಾರೆ. ಕಂಟಿನ್ಯೂಸ್ ಆಗಿ ಅವ್ರಿಗೆ ರೆಸ್ಟು ರೆಸ್ಟು ರೆಸ್ಟ್ ಇರಬೇಕು. ಅಷ್ಟು ಆ ಥರ ಚೆನ್ನಾಗಿ ನೋಡ್ಕೊಳ್ತಾರೆ. ನನ್ನ ಬಾಣಂತನ ನನ್ನ ಮಗಳದ್ದು ಅಷ್ಟೇ, ನನ್ನ ಮಗಂದು ಅಷ್ಟೇ. ಕಂಟಿನ್ಯೂಸ್ ಆಗಿ 3 ಮಂತ್ಸ್ ಅಂತೂ ನನಗೆ ಬೆಡ್ ರೆಸ್ಟು ಮತ್ತು ಸಿಕ್ಕಾಪಟ್ಟೆ ನಾನು ಫುಡಿ. ಅದರಲ್ಲೂ ನಮ್ಮ ಅಜ್ಜಿ ಬೈದ ತಕ್ಷಣ ನನಗೆ ಭಯ ಬಂದುಬಿಡೋದು. ನೋಡಮ್ಮ, ಆಮೇಲೆ ಮಂಡಿ ನೋವು ಬರುತ್ತೆ, 30 ವರ್ಷಕ್ಕೆ 35 ವರ್ಷಕ್ಕೆ ಮುದುಕಿರಾಗ್ತೀರಾ, ಮಂಡಿ ಸೌದೋಗುತ್ತೆ, ಬೆನ್ನು ಸೊಂಟ ಸೌದೋಗುತ್ತೆ, ನಿಮ್ಗೆ ಇವಾಗ ಗೊತ್ತಾಗಲ್ಲ. ನಮ್ಮ ಅಜ್ಜಿ ಹೇಳೋಕ್ಕೆ ಬೈತಾ ಇರಲಿಲ್ಲ, ಹೇಳೋಕ್ಕೆ ಶುರು ಮಾಡಿದ್ರೇ ಭಯ ಬಂದುಬಿಡೋದು. ಅಯ್ಯೋ ಅಜ್ಜಿ ಹೇಳ್ತಾ ಇರೋ ಮಾತುಗಳು ನಿಜ ಆದರೆ ಏನಪ್ಪ ಮಾಡೋದು, ನಮ್ಮನ್ನು ಯಾರು ನೋಡ್ಕೊಳ್ತಾರೆ, ಈ ಮಕ್ಳನ್ನ ಚಿಕ್ಕ ಚಿಕ್ಕ ಮಕ್ಳನ್ನ ಇಟ್ಕೊಂಡು ಅಂದ್ಬಿಟ್ಟು ಈ ಅಂಟಿನ ಉಂಡೆಗಳ್ನ ಬೆಳಗ್ಗೆ ಒಂದು ತಿಂದುಬಿಡಬೇಕು. ಏನು ತುಂಬ ಪ್ರೊಸೀಜರ್ ಇರುತ್ತೆ. ಬೆಳಗ್ಗೆ ಒಂದು 6:30 7 ಗಂಟೆಗೆ ಬಾಣಂತಿನ ಎಬ್ಬಿಸ್ತಾರೆ. ಎಬ್ಬಿಸ್ಬಿಟ್ಟು ಬಾಣಂತಿ ಪುಡಿ ಮತ್ತು ಅರಿಶಿನ ಎಣ್ಣೆ ಎಲ್ಲ ಹಾಕಿ ಸ್ನಾನ ಮಾಡಿಸ್ತಾರೆ. ಬಾಣಂತಿಗೆ 1 ಅವರು ಕೆಲಸ ಇರುತ್ತೆ. ಆಮೇಲೆ ಆ ಸ್ನಾನ ಕುದಿಯೋ ಕುದಿಯೋ ನೀರು, ಸ್ಕಿನ್ನೆಲ್ಲ ಚುರ ಚುರ ಅನ್ನಬೇಕು, ಅಷ್ಟು ಕುದಿಯೋ ನೀರು ಹಾಕ್ತಾರೆ. ಒಂದು 2-3 ಬಕೆಟ್ ಕುದಿಯೋ ನೀರು ಹಾಕ್ತಾರೆ ಬಾಣಂತಿಗೆ. ಫಸ್ಟು ಎಣ್ಣೆ ಮತ್ತು ಬಾಣಂತಿ ಪುಡಿ ಅಂತ ಆಯುರ್ವೇದಿಕ್ ಪೌಡ್ರು ಸಿಗುತ್ತೆ. ಬೇವಿನ ಸೊಪ್ಪು, ಅರಿಶಿನ, ಅದೇನೇನೋ ಆಯುರ್ವೇದಿಕ್ ಮೆಡಿಸಿನ್ ಹಾಕಿರೋ ಪೌಡ್ರುಗಳೆಲ್ಲ ಗಂದಿಗೆಣ್ಣೆ ಅಂಗಡಿನಲ್ಲಿ ಸಿಗುತ್ತೆ. ನಮ್ಮ ಅಜ್ಜಿ ಹುಬ್ಳಿಯಿಂದ ತೊಗೊಂಬರೋರು. ಹುಬ್ಳಿಯಿಂದ ತೊಗೊಂಡು ಬಂದು ಅದನ್ನು ಎಣ್ಣೆನಲ್ಲಿ ಹಾಕಿ ಸ್ವಲ್ಪ ಕಾಯಿಸಿ ಮತ್ತು ಬಕೆಟಲ್ಲಿ ಬಾಣಂತಿ ಪುಡಿನ ಬಿಸಿನೀರಿಗೆ ಹಾಕಿ ತುಂಬ ನನಗೆ ಆರೈಕೆ ಮಾಡಿದ್ದಾರೆ, ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನನ್ನ ತಾಯಿ, ನಮ್ಮ ಅಜ್ಜಿ, ನಮ್ಮ ತಾಯಿಯವರ ತಾಯಿ. ನನ್ನ ಮಗನ ಅಂದರೆ ನನ್ನ ಎರಡನೇ ಮಗುಗೆ ಬಾಣಂತನ ನಮ್ಮ ಅಜ್ಜಿ, ನಮ್ಮ ತಾಯಿಯವ್ರ ತಾಯಿ, ಅವ್ರಿಗೆ ಅವಾಗ 70 ವರ್ಷ ಆಲ್ರೆಡಿ ಆಗಿತ್ತು. ಅವರು ನನಗೆ ಚೆನ್ನಾಗಿ ಬಾಣಂತನ ಮಾಡಿದ್ದಾರೆ. ಅವ್ರನ್ನ ಖಂಡಿತವಾಗ್ಲೂ ನಾನು ಯಾವಾಗಲೂ ನೆನೆಸ್ಕೊಳ್ತೀನಿ. ಅವರು ನನಗೆ ಅನ್ನ ಕೊಟ್ಟಿರೋರು ದೇವರು, ದೇವ್ರ ಸಮಾನ. ನನ್ನ ತಾಯಿನೂ ಅಷ್ಟೇ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಆಮೇಲೆ ಬಾಣಂತಿದು ಎಲ್ಲ ಕೆಲಸ ಆದಮೇಲೆ ಎಣ್ಣೆ ಸ್ನಾನ ಬುಟ್ಟಿನಲ್ಲಿ ಕಾಯಿಸ್ಕೊಳ್ಬೇಕು. ಮಂಡಿ ಕಾಯಿಸ್ಕೊಳಮ್ಮ, ಮಂಡಿ ಕಾಯಿಸ್ಕೊ, ಮೊಣಕೈ ಕಾಯಿಸ್ಕೊ, ಆಮೇಲೆ ಇದೆಲ್ಲ ಇಲ್ಲಿ ಎಲ್ಲ ಜಾಯಿಂಟ್ಸ್ ಹೀಗೆ ಬುಟ್ಟಿನಲ್ಲಿ ಹಿಡಿಬೇಕು. ಕೆಂಡದ ಬುಟ್ಟಿನಲ್ಲಿ ಹಿಡಿದು ಎಲ್ಲ ಇದೆಲ್ಲ ಕಾಯಿಸ್ಕೊಳ್ಳೋದು. ತಲೆ ಬುಡ, ಕೂದಲು ಬುಡ ಇಲ್ಲಿ ಏನು ನೆಕ್ ಇರುತ್ತಲ್ಲ, ನೆಕ್ದು ಬುಡ, ಸೊ ಅದನ್ನೆಲ್ಲನೂ ಕಾಯಿಸ್ಕೊಳ್ಳೋದು. ತುಂಬ ಅದು 1 ಅವರ್ ಕಂಟಿನ್ಯೂಸ್ ಕೆಲಸ ಇದ್ದೇ ಇರುತ್ತೆ. ಅದೆಲ್ಲ ಆದಮೇಲೆ ನಮಗೆ ಭಯಂಕರ ಸುಸ್ತು, ಹೊಟ್ಟೆ ಹಸಿವು. ಅದಕ್ಕೆ ಮುಂಚೆನೇ ಒಂದು ಗ್ಲಾಸ್ ನಾವು ಬೆಳಗ್ಗೆ ಎದ್ದ ತಕ್ಷಣವೇ ಆಳ್ವಿ ಕುಡ್ದಿರ್ತೀವಿ. ಫಸ್ಟ್ ಎದ್ದ ತಕ್ಷಣ ಸ್ವಲ್ಪ ಬ್ರಷ್ ಮುಖ ಮಾಡ್ಕೊಂಡಾದಮೇಲೆ ಬಿಸಿನೀರಲ್ಲಿ ಮುಖ ಬ್ರಷ್ ಮಾಡಿದ್ಮೇಲೆ ಆಳ್ವಿ, ಆಳ್ವಿ ಅಂದರೆ ಅದು ತೋರಿಸ್ತೀನಿ ನಿಮಗೆ ಒಂದು ನಿಮಿಷ. ಏನಂದರೆ ಇವತ್ತು ನಾನು ನನ್ನ ಬಾಣಂತನ ಹೇಗಾಯಿತು, ಇಷ್ಟು ಆರೋಗ್ಯವಾಗಿ ಇಷ್ಟು ಚೆನ್ನಾಗಿ ನಾನು ಹೆಲ್ದಿಯಾಗಿರೋದಕ್ಕೆ ಕಾರಣ ಏನು ಅಂದರೆ ನಾನು ಚೆನ್ನಾಗಿ ಮಾಡಿಸ್ಕೊಂಡಿರೋ ಬಾಣಂತನ. ಬಾಣಂತನ ಟೈಮಲ್ಲಿ ದೊಡ್ಡವ್ರು ಏನು ಹೇಳಿದ್ದಾರೆ ಅದನ್ನೆಲ್ಲ ಫಾಲೋ ಮಾಡಿ ಚೆನ್ನಾಗಿ ಊಟ ಅಂತೂ ನಾನು ಖಂಡಿತವಾಗ್ಲೂ ಬಿಟ್ಟಿಲ್ಲ. ಯಾಕೆ ಅಂದರೆ ಹಾಲು ಕೊಡ್ತಾ ಇರೋದ್ರಿಂದ ಮಗುಗೆ ಹಾಲು ಕೊಡ್ತಾ ಇರ್ತೀವಿ, ಸಿಕ್ಕಾಪಟ್ಟೆ ಹೊಟ್ಟೆ ಸಂಕಟ ಆಗುತ್ತೆ, ಹೊಟ್ಟೆ ಹಸಿತಾ ಇರುತ್ತೆ. ಆಮೇಲೆ ನೋಡಿ ಇದು ಆಳ್ವಿ ಅಂತ ನಿಮ್ಗೆ ಗೊತ್ತಾಗ್ತಾ ಇದೆಯಲ್ಲ, ಒಂದು ಸಣ್ಣಕ್ಕಿರುತ್ತೆ, ತುಂಬ ಸಣ್ಣಕ್ಕೆ ಒಂಥರ ಏನಂಗೆ ಹೆಂಗೆ ಹೇಳಬೇಕು. ಇದನ್ನು ರಾತ್ರಿ ನೆನೆಸಿಟ್ಬಿಟ್ಟು ನೋಡಿ, ಒಂದೇ ಒಂದು ಚಮಚ, ಒಂದು ಸಣ್ಣ ಚಮಚದಷ್ಟು ರಾತ್ರಿ ನೆನೆಸ್ಬಿಟ್ಟು, ಟೇಬಲ್ ಸ್ಪೂನಲ್ಲ ಟೀ ಸ್ಪೂನು, 2 ಟೀ ಸ್ಪೂನು ರಾತ್ರಿ ನೀರಲ್ಲಿ ಇದನ್ನು ನೆನೆಸಿಡಬೇಕು. ಒಂದು ಗ್ಲಾಸ್ ಅಲ್ಲ ಅರ್ಧ ಗ್ಲಾಸ್ ನೀರಲ್ಲಿ ಇದನ್ನು ನೆನೆಸಿಟ್ಬಿಟ್ಟು ಬೆಳಗ್ಗೆ ಅದು ಸ್ವಲ್ಪ ದೊಡ್ಡ ದೊಡ್ಡ ಕಾಳಾಗಿರುತ್ತೆ. ಆವಾಗ ಅದನ್ನು ಏನು ಮಾಡಬೇಕು, ನೀರಲ್ಲಿ ಒಂದು 10 ನಿಮಿಷ ಕುದಿಸ್ಬೇಕು, ಮರಳಿಸ್ಬೇಕು. ಅದು ಮತ್ತೆ ಅದು ಸುತ್ತಲೂ ಒಂದು ಲೇಯರ್ ಥರ ಬರುತ್ತೆ, ಏನೋ ಒಂಥರ ಹೀಗೆ ಎಗ್ಗೆಲ್ಲ ಸುತ್ತಲೂ ಒಂದು ಎಲ್ಲೋ ವೈಟು ಆ ಥರ ಇರುತ್ತಲ್ವ, ಇದಕ್ಕೆ ಸುತ್ತಲೂ ಆವಾಗ ಒಂದು ಇದು ಥರ ಬರುತ್ತೆ, ಲೇಯರ್ ಥರ. ಅಂದರೆ ಆವಾಗ ಇದು ಬೆಂದಿರುತ್ತೆ. ಆವಾಗ ಇದಕ್ಕೆ ಹಾಲು ಮತ್ತು ಸ್ವಲ್ಪ ಬೆಲ್ಲ, ಇದು ಸಪ್ಪೆ ಆಗುತ್ತಲ್ವ, ಅದಕ್ಕೆ ಸ್ವಲ್ಪ ಬೆಲ್ಲ ಹಾಲು ಹಾಕ್ಬಿಟ್ಟು ಅಂಟು, ತುಪ್ಪದಲ್ಲಿ ಹುರಿದಿರೋ ಒಂದು ಚಮಚ ಅಂಟನ್ನ ಆ ಗ್ಲಾಸಲ್ಲಿ ಹಾಕ್ಬಿಟ್ಟು ಬಾಣಂತಿಗೆ ಕೊಡ್ತಾರೆ. ನಂದಂತೂ ತುಂಬ ಫೇವ್ರೇಟ್ ಡ್ರಿಂಕ್ ಅಂದರೆ ಬಾಣಂತನದಲ್ಲಿ ಇದು. ಎಷ್ಟು ಕುಡ್ದಿದ್ದೀನೋ ಲೆಕ್ಕ ಇಲ್ಲ ನಾನು, ಯಾಕೆಂದರೆ ನಂಗೆ ತುಂಬ ಇದ್ರ ಟೇಸ್ಟ್ ಇಷ್ಟ ಆಗ್ತಾಯಿತ್ತು. ಇದ್ರ ಜೊತೆಗೆ ಹಾಲು, ಬೆಲ್ಲ ಮತ್ತು ತುಪ್ಪದಲ್ಲಿ ಹುರಿದಿರೋ ಅಂಟೇನಿರುತ್ತೆ, ಅದು ಅಂಟೇನೆಂದರೆ ಮೂಳೆಗಳಿಗೆ ಲೂಬ್ರಿಕೇಟ್ ಥರ ಅದು. ಆಮೇಲೆ ಮೂಳೆಗೆ ಒಂದು ಮೆಡಿಸಿನ್. ಎಲ್ಲಿವರೆಗೂ ಒಂದು 45-50 ವರ್ಷ ಆದರೂ ನಮಗೆ ಬ್ಯಾಕ್ ಪೇಯ್ನ್ ಬರಲ್ಲ. ಪೀರಿಯಡ್ಸಲ್ಲಿ ಈವನ್ ಕೂಡ ಅವಾಗೂ ನಮಗೆ ಬ್ಯಾಕ್ ಪೇಯ್ನ್ ಬರಲ್ಲ, ಮೊಣಕಾಲು ನೋವು ಬರಲ್ಲ, ಏನೂ ಬರಲ್ಲ. ಎಷ್ಟೇ ವೇಟ್ ಎತ್ತಿದ್ರು ಏನಾದರೂ ಸ್ಲಿಪ್ ಡಿಸ್ಕ್ ಆಗೋದಾಗಲಿ, ಮೊಣಕಾಲು ಸವೆತ ಆಗೋದಾಗಲಿ, ಮೂಳೆ ಸವೆತ ಆಗೋದಾಗಲಿ, ಒಂಚೂರೇ ಬಿದ್ದ ತಕ್ಷಣ ಏನೋ ಕೈಯೋ ಕಾಲು ಫ್ರ್ಯಾಕ್ಚರ್ ಆಯಿತು ಅನ್ನೋದಾಗಲಿ, ಅದೆಲ್ಲನೂ ಆಗಲ್ಲ ಅಂತ ಹೇಳ್ತೀನಿ. ಇದಲ್ಲ, ಇದು ಬಾಣಂತನದಲ್ಲಿ ಬೆಳಗ್ಗೆ ಒಂದು ಗ್ಲಾಸ್ ಕುಡ್ದಿರ್ತೀವಿ. ಅದಾದಮೇಲೆ ಅಂಟಿನುಂಡೆ, ಇದೊಂದು ದೊಡ್ಡ ದೊಡ್ಡ ಲಡ್ಡುಗಳು ಮಾಡಿಕೊಡ್ತಾರೆ ಅವಾಗ. ಅದು ಒಂದು ಲಡ್ಡು ತಿಂದು ಒಂದು ಗ್ಲಾಸ್ ಬೋರ್ನ್ವಿಟಾ, ಒಂದು ಗ್ಲಾಸು ಸ್ವಲ್ಪ ಉಷ್ಣ ಇರೋದನ್ನೇ, ಬಾದಾಮ್ ಮಿಲ್ಕೆಲ್ಲ ಅಲ್ಲ, ಬೋರ್ನ್ವಿಟಾ ಈ ಥರದ್ದು. ಕಾಫಿ ಟೀ ಅಷ್ಟೊಂದು ಇರಲ್ಲ ಆ ಟೈಮಲ್ಲಿ ಅಂತಲೇ ಹೇಳ್ತೀನಿ. ಯಾಕೆಂದರೆ ತುಂಬ ಹೊಟ್ಟೆ ಹಸಿವಾಗ್ತಾ ಇರುತ್ತೆ. ಆದಷ್ಟು ಹೆಲ್ದಿ ಫುಡ್ ಅವಾಗ ನಾವು ತೊಗೊಳಕ್ಕೆ ಇಷ್ಟಪಡ್ತೀವಿ, ಅಜ್ಜಿ ತಾಯಿ ಹೇಳೋ ಫುಡ್ಗಳನ್ನ ತೊಗೊಳಕ್ಕೆ. ಸೊ ಬೆಳಗಾಂ ಹುಬ್ಳಿ ಕಡೆ ಏನು ಬಾಣಂತನ ಅಂದರೆ ತುಂಬ ಚೆನ್ನಾಗಿ ಬಾಣಂತನ ಮಾಡ್ತಾರೆ. ಒಂದು 5 ತಿಂಗಳವರೆಗೂ ರೂಮಿಂದ ಆಚೆ ಬರೋಕ್ಕೆ ಬಿಡಲ್ಲ. ಆಮೇಲೆ ಇನ್ನೊಂದೇನೆಂದರೆ ಊಟ ಚೆನ್ನಾಗಿ ಅಜ್ಜಿಗಳು ತಾಯಿ ಇದ್ದರೆ ಒಳ್ಳೆಯ ಬಾಣಂತನ, ಊಟ ಚೆನ್ನಾಗಿ ಕೊಡ್ತಾರೆ, ಆರೈಕೆ ಚೆನ್ನಾಗಿ ಮಾಡ್ತಾರೆ, ರೂಮಿಂದ ಆಚೆ ಬರೋಕ್ಕೆ ಬಿಡಲ್ಲ. ಮತ್ತು ರೂಮಲ್ಲಿ ಯಾವಾಗಲೂ ಏನದು ರೂಮ್ ಹೀಟ್ರ್ ಥರ ಒಂದು ಕುಪ್ಪುಡುಗಿ ಅಂತ ಹೇಳ್ತಾರೆ. ಇವಾಗ ನೆನಪಾಯ್ತು ನನಗೆ, ಇವಾಗ ಮರ್ತೋಗಿರೋದು. ಕುಪ್ಪುಡುಗಿ ಅಂತ ಹೇಳ್ತಾರೆ. ಆ ಕುಪ್ಪುಡುಗಿ ಅಂದರೆ ಅದರಲ್ಲಿ ಕೆಂಡ ಇರುತ್ತೆ ಕಬ್ಬಿಣದ ಬುಟ್ಟಿನಲ್ಲಿ. ಸೊ ಅದರಲ್ಲಿನೇ ಅದನ್ನು ರೂಮಲ್ಲಿ, ಬಾಣಂತಿ ರೂಮಲ್ಲಿ ಯಾವಾಗಲೂ ಇರುತ್ತೆ. ಅದಕ್ಕೆ ಸಾಂಬ್ರಾಣಿ ಹಾಕ್ತಾರೆ, 2 ಟೈಮು ಮನೆಯಲ್ಲಿ ಸಾಂಬ್ರಾಣಿ ಹಾಕ್ತಾರೆ. ಸೊ ಈ ಥರ ಎಲ್ಲ ಇರುತ್ತೆ. ನಾವು ಅಂಟಿನ ಉಂಡಿನ ನಾನು ಬೇಕಾದಷ್ಟು ತಿಂದಿದ್ದೀನಿ. ಊಟನೂ ಅಷ್ಟೇ, ಮೆಂತ್ಯ ಚಟ್ನಿ ಪುಡಿ ಅಲ್ಲ, ಮೆಂತ್ಯ ಚಟ್ನಿ, ಮೆಂತ್ಯ ಕಾಳನ್ನ ನೆನೆಸಿ ಅದಕ್ಕೆ ಒಂದೇ ಒಂದು ಒಣ ಮೆಣಸಿನ್ಕಾಯಿ ಹಾಕಿ ಆ ಥರ ಚಟ್ನಿ ಮಾಡಿಕೊಡೋದು. ಒಂದು 15 ದಿವಸ, 10 ದಿವಸ, 15 ದಿವಸ ಆದಮೇಲೆ ಬಿಸಿ ಬಿಸಿ ಆ ತವಾನಲ್ಲಿರೋ ಚಪಾತಿನೇ ತುಪ್ಪದ ಜೊತೆ, ಜಾಸ್ತಿ ತುಪ್ಪದ ಜೊತೆ ಮೆಂತ್ಯ ಚಟ್ನಿ, ಮೆಂತ್ಯ ಕಾಳಿನ ಚಟ್ನಿ ಜೊತೆ ತಿನ್ನೋಕೆ ಕೊಡೋದು. ಅನ್ನ, ತಿಳಿ ರಸಮ್ಮು ಈ ಥರದ್ದೆಲ್ಲ ಒಳ್ಳೆ ಹೆಲ್ದಿ ಫುಡ್ಡು ಕೊಡ್ತಾರೆ. ಯಾರೆಲ್ಲ ಬಾಣಂತನ ಮಾಡಿಸ್ಕೊಳ್ತಾ ಇದ್ದೀರಾ, ಖಂಡಿತವಾಗ್ಲೂ ಹೇಳ್ತೀನಿ, ಚೆನ್ನಾಗಿ ಆರೈಕೆ ಮಾಡಿಸ್ಕೊಳ್ರಿ, ಚೆನ್ನಾಗಿ ರೆಸ್ಟ್ ತಗೊಳ್ರಿ, ಕಣ್ಣುಗಳಿಗೆ ಸ್ಟ್ರೈನ್ ಮಾಡ್ಕೊಳ್ಬೇಡ್ರಿ. ಬೋನ್ಗೆ ಎಸ್ಪೆಷಲಿ ಲೇಡೀಸು ಮೂಳೆಗೆ ಜಾಸ್ತಿ ಒಂದು ಏನಂದರೆ ಏನಾದರೂ ಪ್ರಾಬ್ಲಮ್ಸ್ ಬರುತ್ತೆ, ಬ್ಯಾಕ್ ಪೇನು, ಸೊಂಟ ನೋವು, ಬೆನ್ನು ನೋವು, ಬೆನ್ನು ಮೂಳೆ ಇದೆಲ್ಲನೂ. ಸಿಸರಿಯನ್ ಆದವ್ರಿಗೆ ಬೋನ್ಗೆ ಇಂಜೆಕ್ಷನ್ ಕೊಡ್ತಾರೆ. ಅದನ್ನು ತುಂಬ ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ವೀಕ್ನೆಸ್ ಬರುತ್ತೆ, ಬೋನ್ದು ಬ್ಯಾಕ್ ಬೋನ್ ವೀಕ್ನೆಸ್ ಬರುತ್ತೆ. ಅದಕ್ಕೆ ಏನು ಜಾಸ್ತಿ ನಕರ ಮಾಡ್ದಲೇ, ಏನು ಮಾಡ್ದಲೇ ಈ ಥರ ಲಡ್ಡುಗಳು ಮತ್ತು ಆಳ್ವಿ ಒಂದು ಬೆಳಗ್ಗೆ ಹಾಲು ಬೆಲ್ಲ ಹಾಕ್ಕೊಂಡು ಇದನ್ನು ಕುಡಿಯೋದು. ಆದಷ್ಟು ಸ್ವೀಟನ್ನ ಕೊಡ್ತಾರೆ, ಕಹಿದು ಮತ್ತು ಖಾರದ್ದು ಕೊಡಲ್ಲ. ಯಾಕೆಂದರೆ ನಾವೇನು ಊಟ ಮಾಡ್ತಾ ಇರ್ತೀವಿ ಅದು ಮಗುಗೆ ಹಾಲಲ್ಲಿ ಹೋಗುತ್ತೆ. ತುಂಬ ಶೀತ ಇರೋದು ಏನಾದರೂ ನಾವು ತಿಂದ್ವಪ್ಪ ಅಂದರೆ, ಒಂದು 4 ತಿಂಗಳು ಮಗು ಇದೆ, 4 ತಿಂಗಳು ಬಾಣಂತಿ ಇದ್ದಾಳೆ ಅಂದರು ಅವಳು ಕೂಡ ಏನೋ ಒಂದು ಸ್ವಲ್ಪ ಮೊಸರು ಇಲ್ಲ ಏನಾದರೂ ಸ್ವಲ್ಪ ಐಸ್ ಕ್ರೀಮ್ ಆ ಥರದ್ದು ಕೋಲ್ಡ್ ಇರೋದು ತಿಂದಾಗ ಮಗುಗೆ ಸಿಕ್ಕಾಪಟ್ಟೆ ಕೋಲ್ಡ್ ಆಗುತ್ತೆ, ಮಗುವಿನ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಸೊ ಮಗುಗೋಸ್ಕರ ನಾವೆಲ್ಲನೂ ಸ್ಯಾಕ್ರಿಫೈಸ್ ಮಾಡಬೇಕು. ಮಗು ಆರೋಗ್ಯ ಚೆನ್ನಾಗಿರಬೇಕು ಲೈಫ್ ಲಾಂಗ್ ಅಂದರೆ ಬಿಸಿ ಬಿಸಿಯಾಗಿ ಊಟ ಮಾಡಿ, ಬಿಸಿ ಬಿಸಿಯಾಗಿರೋದನ್ನು ಲಡ್ಡುಗಳು ಮತ್ತು ಪಾಯಸ ಜಾಸ್ತಿ ಮಾಡಿಕೊಡ್ತಾರೆ. ಬೆಲ್ಲ, ಐರನ್ನು, ಕ್ಯಾಲ್ಶಿಯಮ್ ಜಾಸ್ತಿ ಇರುತ್ತೆ. ಆ ಟೈಮಲ್ಲಿ ಬ್ಲೀಡಿಂಗ್ ಹೆಣ್ಮಕ್ಳಿಗೆ ಸಿಕ್ಕಾಪಟ್ಟೆ ಆಗಿರುತ್ತೆ. ಡೆಲಿವರಿ ಟೈಮಲ್ಲಿ ಸಿಕ್ಕಾಪಟ್ಟೆ ಬ್ಲೀಡಿಂಗ್ ಆಗಿ ಮೈಯಲ್ಲಿರೋ ಬ್ಲಡ್ಡೆಲ್ಲ ಆಲ್ಮೋಸ್ಟ್ ಹೋಗಿ ಅವ್ರಿಗೆ ತುಂಬ ವೀಕ್ನೆಸ್ ಆಗಿರುತ್ತೆ, ವಾಟರ್ ಡಿಸ್ಚಾರ್ಜ್ ಆಗುತ್ತೆ, ಬ್ಲೀಡಿಂಗ್ ಆಗುತ್ತೆ, ಯೂಟ್ರಸ್ ನಿಶಕ್ತಿ ಕಳ್ಕೊಂಡಿರುತ್ತೆ. ಅದು ಮತ್ತೆ ತಿರ್ಗಾ ಅದು ಒಂದು ಪೊಸಿಷನ್ಗೆ ಬರಬೇಕು ಅಂದರೆ ಅದಕ್ಕೆ ಟೈಮ್ ಹಿಡಿಯುತ್ತೆ. ಸೊ ಅದು ಎನ್ಲಾರ್ಜ್ ಆಗಿರುತ್ತೆ, ಮಗು ಇರೋದ್ರಿಂದ ಯೂಟ್ರಸ್ ಎನ್ಲಾರ್ಜ್ ಆಗಿರುತ್ತೆ. ಮತ್ತು ಅದು ಕಾಂಟ್ರಾಕ್ಷನ್ ಅವಾಗವಾಗ ಆಗ್ತಾ ಇರುತ್ತಲ್ವ, ಆವಾಗ ಅದು ಶಕ್ತಿ ಕಳ್ಕೊಂಡಿರುತ್ತೆ. ಅದು ಮತ್ತೆ ಒಂದು ಅದಕ್ಕೆ ಒಂದು ಶಕ್ತಿ ಬರಬೇಕು, ಫ್ಲೆಕ್ಸಿಬಿಲಿಟಿ ಬರಬೇಕು ಅಂದಾಗ ಆರೋಗ್ಯಕರವಾದ ಈ ಥರ ಊಟಗಳನ್ನ ಮಾಡಿ, ಬಿಸಿ ಬಿಸಿಯಾಗಿರೋದನ್ನು 3 ಹೊತ್ತೂ ಮಾಡಿ ಬಾಣಂತಿ ಆರೋಗ್ಯನ ಚೆನ್ನಾಗಿ ಕಾಯ್ಕೊಳ್ಬೇಕು. ಯಾವಾಗಲೂ ಸ್ವೆಟರು, ಮಫ್ಲರು ಇವಾಗಂತೂ ಯಾರೂ ಹಾಕ್ಕೊಳ್ಳಲ್ಲ. ಇವಾಗ ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಆಗ್ತಾನೆ, ನಾನು ಇವಾಗ ಹೇಗಿದ್ದೀನಿ ಹಾಗೇ ಮಗುನ ಎತ್ಕೊಂಡು ಬರ್ತಾರೆ. ನಮ್ಮ ಅಜ್ಜಿಯ ನಮ್ಮಮ್ಮ ಏನಿಲ್ಲ, ನಮ್ಮಮ್ಮನೇ ಹಿಟ್ಲರ್ ಆ ವಿಷಯದಲ್ಲಿ. ನಮ್ಮ ಅಜ್ಜಿ ಬಿಡ್ರಿ, ನಮ್ಮಮ್ಮನೇ ಹಿಟ್ಲರ್ ಏನಂದರೆ, ಯಾಕೆಂದರೆ ತುಂಬ ಸ್ಟ್ರಿಕ್ಟು. ಸ್ವೆಟ್ರು, ಆಮೇಲೆ ಕಿವಿಗೆ ಕಾಟನ್ ಹಾಕ್ಕೊಳ್ಳೋದು, ಆಮೇಲೆ ಮೈ ಫುಲ್ ಸ್ವೆಟ್ರ್ ಹಾಕ್ಕೊಂಡು ಹಾಸ್ಪಿಟ್ಲಿಗೆ ಹೋಗ್ಬೇಕಾದ್ರೆ ಸ್ವೆಟ್ರ್ ಮೇಲೆ ಶಾಲ್ ಹಾಕ್ಕೊಂಡು ಮುಖ ಕೂಡ ಇವನ್ ನಾವು ಮುಚ್ಕೊಂಡು, ಮಗುನೂ ಹಾಗೆ ಮುಚ್ಕೊಂಡು ಶಾಲಲ್ಲಿ ನಾವು ಹಾಸ್ಪಿಟ್ಲಿಗೆ ಆಟೋನಲ್ಲಿ ಹೋಗಿ ಬರ್ತಾ ಇದ್ದಿದ್ದುಂಟು. ಸೊ ಅದೆಲ್ಲ ಏನಕ್ಕೆ ಅಂದರೆ, ಇದು ಗಾಳಿ ಅಂದರೆ ಒಂದು ಪಂಚಭೂತ, ಈ ಗಾಳಿಗಳಲ್ಲಿ ಯಾವ್ಯಾವ ಕೆಟ್ಟ ಶಕ್ತಿಗಳಿರುತ್ತೋ ಗೊತ್ತಾಗಲ್ಲ. ಆವಾಗ ನಮ್ಮ ಬಾಡಿ ತುಂಬಾ ಶಕ್ತಿ ಕಳ್ಕೊಂಡಿರುತ್ತೆ, ಅದು ಒಂದು ನಿಷ್ಕ್ರಿಯ ಥರ ಒಂಥರ ಶಕ್ತಿ ಕಳ್ಕೊಂಡಿರುತ್ತೆ. ಆ ಟೈಮಲ್ಲೇ ಏನಾಗುತ್ತೆ, ಈ ಏನಂದರೆ ಕೆಟ್ಟ ಶಕ್ತಿಗಳು, ದುಷ್ಟ ಶಕ್ತಿಗಳು ಗಾಳಿನಲ್ಲಿ ಏನಿರುತ್ತೆ ಕಣ್ಣಿಗೆ ಕಾಣದೇ ಇರೋದು, ಅವೆಲ್ಲನೂ ಅಟ್ಯಾಕ್ ಮಾಡೋ ಚಾನ್ಸಸ್ ಇರುತ್ತೆ, ಅಟ್ಯಾಕ್ ಮಾಡುತ್ತೆ. ಸೊ ಹಾಗಾಗಿನೇ ಅದೆಲ್ಲ ಆಗಬಾರ್ದು ಅಂತ ಅವಾಗಿನ ಕಾಲದಲ್ಲಿ ಋತುಮತಿಯವ್ರು ಆದವ್ರಿಗೆ, ಬಾಣಂತಿ ಇರೋರಿಗೆ ಏನು ಮಾಡ್ತಾಯಿದ್ರು, ಒಂದು ಸ್ವಲ್ಪ ಬಾಣಂತಿ ಕೋಣೆಯಲ್ಲಿ ಮತ್ತು ಋತುಮತಿ ಅವ್ರ ಕೋಣೆ ಇರುತ್ತಲ್ಲ, ಅಲ್ಲಿ ಯಾರಿಗೂ ಹೋಗೋಕೆ ಅವಕಾಶ ಇರಲ್ಲ. ಯಾರಾದರೂ ಹೋಗಬೇಕು ಅಂದರೆ ಕೈ ಕಾಲು ತೊಳ್ಕೊಂಡು ಹೋಗಬೇಕು. ಮತ್ತು ಸಾಂಬ್ರಾಣಿ ಇರುತ್ತೆ, ಯಾವಾಗಲೂ ರೂಮಲ್ಲಿ ಸಾಂಬ್ರಾಣಿ ಘಮ ಇರುತ್ತೆ. ಸೊ ಈ ಥರದ್ದಲ್ಲೆಲ್ಲ ನಾವು ಫಾಲೋ ಮಾಡ್ತಾಯಿದ್ವಿ ಅಂತಲೇ ಹೇಳ್ತೀನಿ. ಸೊ ಹೀಗೆ ನನ್ನ ಬಾಣಂತನ ಮಾತ್ರ ತುಂಬ ಚೆನ್ನಾಗಾಯಿತು. ನಾನು ನಿಮ್ಗೆ ಅದಕ್ಕೆ ಹೇಳಿದ್ನಲ್ವ, ನನಗೆ ಯಾವುದು ಬ್ಯಾಕ್ ಪೇನ್ ಆಗಲಿ, ಇನ್ನೊಂದು ಮಂಡಿ ನೋವು ಅದು ಯಾವುದೂ ಇಲ್ಲ. ಮತ್ತು ಹಿಮೋಗ್ಲೋಬಿನ್ನು, ತುಂಬ ಜನಕ್ಕೆ ಹಿಮೋಗ್ಲೋಬಿನ್ ಕಂಪ್ಲೇಂಟ್ ಹೇಳ್ತಾರೆ, ನಮಗೆ ಬ್ಲಡ್ ಇಲ್ಲ, ಹಿಮೋಗ್ಲೋಬಿನ್ ಇಲ್ಲ ಅಂತ. ಈ ಥರದ್ದು ಲಡ್ಡುಗಳು ಫಸ್ಟ್ ಹೇಳಿದ್ನಲ್ವ, ಇದನ್ನೆಲ್ಲ ನಾವು ತುಂಬ ಜನ ನಮ್ಗೆ ಸ್ವೀಟ್ ಇಷ್ಟ ಆಗಲ್ಲ, ಸ್ವೀಟ್ ತಿನ್ನೋಕ್ಕಾಗಲ್ಲ ಅಂತಾರೆ. ಸ್ವೀಟ್ ನೀವು ತಿಂದಿಲ್ಲ ಅಂದರೆ ಮಗುಗೆ ಶಕ್ತಿ ಬರಲ್ಲ. ನೀವು ಖಾರ ತಿಂದರೆ ಮಗುಗೆ ಹೊಟ್ಟೆ ನೋವಾಗುತ್ತೆ, ಕರುಳುಗಳಿಗೆ ಮಗುಗೆ ತುಂಬ ಕಷ್ಟ ಆಗುತ್ತೆ, ಮಗುಗೆ ತುಂಬ ಸ್ಟ್ರೈನ್ ಆಗುತ್ತೆ, ಮಗುಗೆ ಲೂಸ್ ಮೋಷನ್ ಆಗುತ್ತೆ, ಮಗು ಆರೋಗ್ಯ ಕೆಡುತ್ತೆ, ಮಗು ವೀಕ್ ಆಗುತ್ತೆ. ಹಾಗಾಗಿನೇ ನಾವು ಏನು ಊಟ ಮಾಡ್ತೀವೋ ಹಾಲು ಮೂಲಕ ಅದು ಮಗುಗೆ ಹೋಗುತ್ತೆ, ಅದರ ಎಫೆಕ್ಟು. ನಾವು ಸ್ವೀಟಾಗಿರೋ ಆಹಾರ ತಿಂದಾಗ, ಒಳ್ಳೆ ಪುಷ್ಟಿಯಾಗಿರೋ ಆಹಾರಗಳು ತಿಂದಾಗ ಹಾಲು ಮೂಲಕ ಮಗು ಕೂಡ ಅದು ಹಿಮೋಗ್ಲೋಬಿನ್ ಆಗುತ್ತೆ, ಮಗುಗೆ ಶಕ್ತಿ ಚೈತನ್ಯ ಇರುತ್ತೆ, ಮಗು ಲವಲವಿಕೆಯಿಂದ ಇರುತ್ತೆ. ಅದಕ್ಕಾಗಿಯೇ ಖಾರ ಯಾವತ್ತೂ ಬಾಣಂತಿಯಲ್ಲಿ ಜಾಸ್ತಿ ಕೊಡಲ್ಲ ಅಂತ ಹೇಳ್ತೀನಿ. ಸೊ ಇದನ್ನು ಹೇಳಿದೆ. ಇಷ್ಟು ನನ್ನ ಒಂದು ಬಾಣಂತನದ ಅನುಭವ. ನನಗೆ ನಿಮ್ಗೆ ಗೊತ್ತಿಲ್ಲ, ಮಗುಗೆ ಹಾಲು ಕುಡಿಸಿ ಕುಡಿಸಿ ಎಷ್ಟು ಹಸಿವೆ ಆಗೋದಂದರೆ ರಾತ್ರಿ 1 ಗಂಟೆಗೆ ನನಗೆ ಹಸಿವೆ ಆಗೋದು, ಎದ್ದು ಕುತ್ಕೊಂಡು ಬಿಡ್ತಾಯಿದ್ದೆ, ಸಂಕಟ ತಡ್ಕೊಳಕ್ಕೆ ಆಗ್ತಾ ಇರಲಿಲ್ಲ. ಆ ಟೈಮಲ್ಲಿ ಏನೂ ತಿನ್ನಬಾರ್ದು ಅಂತ ಹೇಳ್ತಾರೆ. ಮತ್ತು ನಾನು ಅಡುಗೆ ಮನೆಗೆ ಹೋಗಿ ದೊಡ್ಡ ಗ್ಲಾಸ್ ತುಂಬ ಒಂದು ಎಮ್ಮೆ ಹಾಲು ಮನೆಯಲ್ಲಿ, ಮಮ್ಮಿ ಮನೆಯಲ್ಲಿ ಎಮ್ಮೆ ಹಾಲಿಗೆ ಬೋರ್ಮಿಟ ಸಕ್ಕರೆ ಹಾಕ್ಕೊಂಡು ಬಿಸಿ ಬಿಸಿಯಾಗಿರೋ ಬೋರ್ಮಿಟ, ಎಲ್ಲರೂ ಮಲಗಿರ್ತಿದ್ರು. ಬಾಣಂತಿ ಚಾಕ್ರಿ ಮಾಡಿ ಮಾಡಿ ಅವ್ರಿಗೂ ಸುಸ್ತಾಗಿರುತ್ತಲ್ವ ಮನೆಯಲ್ಲಿರೋರಿಗೆ. ನಾನು ಏನಿಲ್ಲ, ಕಿಚನ್ಗೆ ಹವಾಯಿ ಚಪ್ಪಲಿ ಹಾಕ್ಕೊಂಡು ಎದ್ದು ಹೋಗಿ ನಾನೇ ಹಾಲು ಮಾಡಿಕೊಂಡು ಆಮೇಲೆ ಸಕ್ಕರೆ ಬೋರ್ಮಿಟ ಹಾಕ್ಕೊಂಡು ಕುತ್ಕೊಂಡು ಡೈನಿಂಗಲ್ಲಿ ಕುತ್ಕೊಂಡು ಆರಾಮ್ಸೆ ನಾನು ಕುಡಿತಾಯಿದ್ದೆ. ಹೊಟ್ಟೆ ಸಮಾಧಾನ ಆಗೋದು. ಕೆಲವೊಂದು ಸಾರಿ ರಾತ್ರಿ ಕೂಡ ಈ ಅಂಟಿನ ಉಂಡೆ ತಿಂದು ಹಾಲು ಕುಡಿತಾಯಿದ್ರೆ, ಏಕೆಂದರೆ ನನಗೆ ಸಂಕಟ ಆಗೋದು, ತಡ್ಕೊಳಕ್ಕೆ ಆಗ್ತಾ ಇರಲಿಲ್ಲ, ಮಗುಗೆ ಜಾಸ್ತಿ ಹಾಲು ಕುಡಿಸ್ಬೇಕಾಗ್ತಿತ್ತು. ಹಾಗಾಗಿನೇ.
ಸೊ ಈ ಥರದ್ದೆಲ್ಲ ಇರುತ್ತೆ. ನನ್ನ ತಂಗಿ ಅವಾಗ ಕೆಲವೊಂದು ಸಾರಿ ನನಗೆ ನೋಡಿಬಿಟ್ಟು, ಏನು ಇಷ್ಟೊತ್ತಲ್ಲಿ ಹಾಲು ಕುಡಿತಾ ಇದೆಯಾ ಕಣೆ, ಏನಾಗೋಯ್ತು ನಿನಗೆ ಅಂತ ಅವಳು ನಗೋಳು, ತುಂಬ ಜೋಕ್ ಮಾಡೋಳು, ತುಂಬ ಫನ್ನಿಯಾಗಿರ್ತಾಯಿತ್ತು. ನಾನು ನನ್ನ ತಂಗಿ ತುಂಬ ಆವಾಗ್ಲೂ ಅಷ್ಟೇ, ಮಗು ಎದ್ದು ಅತ್ತರೆ ಅವಳು ಸುಧಾರಿಸೋಳು. ನನ್ನ ಮಗಳನ್ನ ತುಂಬ ರಾತ್ರೆಲ್ಲ ಸುಧಾರಿಸೋದು. ಆಮೇಲೆ ನನ್ನ ಕಾಲು ಹತ್ರನೇ ಮಲ್ಕೊಂಡಿರೋಳು. ನಾನು ಬಾಣಂತಿ ಅಲ್ವಾ, ನಾನು ಮಲಗಿದ್ರೆ ಮಗು ಎದ್ದರೆ ನನಗೆ ನಿದ್ದೆಗೆಡಬಾರ್ದು, ನನಗೆ ಎಚ್ಚರಿಕೆ ಆಗಬಾರ್ದು, ಅವಳು ನಾನು ಮಲ್ಕೋಬೇಕು ಅಂತ ಅವಳು ನನ್ನ ಕಾಲು ಹತ್ರನೇ ಮಲ್ಕೊಂಡಿರೋಳು ಮಂಚದಲ್ಲಿ. ಮಗು ಎದ್ದರೆ ನಾನು ಮಲ್ಕೋ ಮಲ್ಕೋ ಅಂತ ಸುಧಾರಿಸೋಳು. ಈ ಥರ ಹೀಗೆ ಬಾಣಂತಿಗೆ ನಿದ್ದೆ ಕೂಡ ನಿದ್ದೆ ಕೆಡೋಕ್ಕೂ ಆಗಲ್ಲ. ಆಮೇಲೆ ತುಂಬ ನಿದ್ದೆ ಮಾಡಬೇಕು ಅನಿಸುತ್ತೆ. ಕೆಲವೊಂದು ರಾತ್ರಿ ಎಲ್ಲ ನಿದ್ದೆಗೆಡಬೇಕಾಗುತ್ತೆ ಮಗು ಏನಾದರೂ ಆರೋಗ್ಯ ಸಮಸ್ಯೆ ಆದಾಗ. ಸೊ ಈ ಬಾಣಂತಿ ಲಡ್ಡು ನಾನು ಮಾಡಿದ್ದೀನಿ. ಇದು ತುಂಬ ಒಳ್ಳೆಯದು. ನಾವು ನಿಮಗೆ ಯಾರಿಗಾದ್ರೂ ಸೊಂಟ ನೋವು ಬೆನ್ನು ನೋವು ಇದೆ ಅಂದ್ರೂ ಅವರು ಕೂಡ ಇದನ್ನು ತಿನ್ಬೋದು. ನೋಡಿ, ತುಂಬ ಸಾಫ್ಟಾಗಿದೆ. ಅಂಟು ಏನಿರುತ್ತಲ್ಲ ಅದೇ ಮೇನ್ ಇಂಗ್ರೀಡಿಯೆಂಟು, ಅದೇ ಬೋನ್ಗೆ ಶಕ್ತಿ. ನಾನು ಮಾಡಿದ್ದೀನಿ ಅಂತ ಜಂಬ ಕೊಚ್ಕೊಳ್ತಾ ಇಲ್ಲ, ಪರ್ಫೆಕ್ಟ್ ಆಗಿದೆ. ಇದರಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಗಿದ್ರೆ ನಾನು ಹೇಳ್ತಾ ಇದ್ದೆ. ಒಳ್ಳೆ ಬೆಲ್ಲ ಹಾಕಿದ್ದೀನಿ, ಒಳ್ಳೆ ಚೆನ್ನಾಗಿರೋ ಫ್ರೆಶ್ ಆಗಿರೋ ತುಪ್ಪ ಹಾಕಿದ್ದೀನಿ. ಎಲ್ಲ ಫ್ರೆಶ್ ಆಗಿರೋ ಡ್ರೈ ಫ್ರೂಟ್ಸ್ನ ತೊಗೊಂಡು ಬಂದು ನಾನೇನು ಮಾಡಿದೆ ಅಂದರೆ, ಇವತ್ತು ಸಾಯಂಕಾಲ ಎಲ್ಲ ಡ್ರೈ ಫ್ರೂಟ್ಸ್ ತಂದೆ, ರಾತ್ರಿ ಎಲ್ಲ ಚಾಪ್ ಮಾಡಿದೆ, ಎಲ್ಲ ಒಂದೊಂದು ಕಂಟೈನರಲ್ಲಿ ಹಾಕಿಟ್ಬಿಟ್ಟೆ. ಬೆಳಗ್ಗೆ ಮಾರನೇ ದಿವಸ ಬೆಳಗ್ಗೆ ಏನು ಮಾಡಿದೆ, ಚಾಪ್ ಮಾಡಿರೋದನ್ನೆಲ್ಲ ಒಂದೊಂದೇ ಒಂದೊಂದೇ ಹುರಿದು ಬೆಲ್ಲ ಒಂದು ಕುಟ್ಕೊಂಡು ಅದಕ್ಕೆ ಎಷ್ಟು ಬೇಕೋ ಅರ್ಧ kg ಬೆಲ್ಲನ ಕುಟ್ಬಿಟ್ಟು ಅದು ಪಾಕ ಮಾಡಿಬಿಟ್ಟು ಅಂಟೆಲ್ಲ ಹುರಿದು ಲಡ್ಡು ಮಾಡಿರೋದು. ಅಂದರೆ ಇದರ ಅರ್ಥ ಏನಂದರೆ, ಇದು ಕೆಲಸ ಜಾಸ್ತಿ ಇರುತ್ತೆ. ಎಲ್ಲ ಡ್ರೈ ಫ್ರೂಟ್ಸ್ಗಳ್ನ, ಖರ್ಜೂರನ ಎಲ್ಲ ಅದು ಸ್ವಲ್ಪ ಗಟ್ಟಿ ಇರುತ್ತಲ್ವ, ಕಟ್ ಮಾಡೋಕ್ಕೆ ಟೈಮ್ ತೊಗೊಳುತ್ತೆ. ಹಿಂದಿನ ದಿವಸ ಸಾಯಂಕಾಲನೇ ನಾವು ಕಟ್ ಮಾಡಿ ಬಾಕ್ಸಿಗೆ ಹಾಕಿಟ್ಬಿಟ್ರೆ ಮಾರನೇ ದಿವಸ ನಮಗೆ ಕೆಲಸ ಕಡಿಮೆ ಆಗುತ್ತೆ. ಈ ಕೊಬ್ಬರಿ ತುರಿಯೋದಿರುತ್ತೆ, ಎಲ್ಲ ಡ್ರೈ ಫ್ರೂಟ್ಸ್ ಚಾಪ್ ಮಾಡೋದಿರುತ್ತೆ. ಸೊ ಹಾಗಾಗಿ ನಾನು ಅದೇ ಥರ ಮಾಡಿಕೊಂಡೆ, ನನಗೂ ಈಸಿ ಆಗುತ್ತೆ, ಟೈಮ್ ಕೂಡ ಸೇವ್ ಆಗುತ್ತೆ ಅಂದ್ಬಿಟ್ಟು ಇದನ್ನು. ಈ ಆಳ್ವಿನೂ ಅಷ್ಟೇ, ಇದು ನಾನು ಮನೇಲಿ ತೊಗೊಂಬಂದಿಟ್ಟಿರ್ತೀನಿ. ವಿಂಟರಲ್ಲಿ ಜಾಸ್ತಿ ನಾನು ಅವಾಗವಾಗ ಆಲ್ಟರ್ನೇಟ್ ಡೇ, ಒಂದು ದಿವಸ ಬಿಟ್ಟು ಒಂದು ದಿವಸ ಬೆಳಗ್ಗೆ ಇದನ್ನು ಹೇಳಿದ್ನಲ್ವ, ರಾತ್ರಿ ನೆನೆಸೋದು, ಬೆಳಗ್ಗೆ ಬಾಯ್ಲ್ ಮಾಡೋದು 10 ನಿಮಿಷ. ಇದಕ್ಕೆ ಹುರಿದಿರೋ ತುಪ್ಪದಲ್ಲಿ ಹುರಿದಿರೋ ಅಂಟು, ಹಾಲು, ಬೆಲ್ಲ ಹಾಕ್ಕೊಂಡು ಚಳಿಗಾಲದಲ್ಲಿ ನಾನು ಇದನ್ನು ಕುಡಿತೀನಿ. ಸೊ ಅವಾಗ ನಮಗೆ ಕೋಲ್ಡ್ ಆಗಲ್ಲ. ಕೋಲ್ಡು, ತಲೆನೋವು, ಡಿಸೆಂಬರು, ಅಕ್ಟೋಬರ್, ನವಂಬರ್, ಡಿಸೆಂಬರು, ಜನ್ವರಿಯಲ್ಲೆಲ್ಲ ತುಂಬ ಕೋಲ್ಡ್ ಇರುತ್ತಲ್ವ, ಫಿಲ್ಟರ್ ಕಾಫಿ, ಆ ಕಾಫಿ ಬದಲು ಇದು ಒಳ್ಳೆಯದು. ಸೊ ಇದನ್ನು ಇವಾಗಲೂ ನಾನು ಡೈಲಿ ಮಾರ್ನಿಂಗ್ ಒಂದೊಂದು ತಿಂತಾಯಿದ್ದೀನಿ, ಅದು ತುಂಬ ಒಳ್ಳೆಯದು. ಆಮೇಲೆ ಇದು ಬೆಳಗ್ಗೆ ಎದ್ದ ತಕ್ಷಣ ಇದು ಅಲೋವೆರಾ ಜ್ಯೂಸ್ ಕಾನ್ಸಂಟ್ರೇಷನ್ ಇದು. ಇದಕ್ಕೆ ಎಷ್ಟು ಕೊಟ್ಟಿದ್ದೀನಿ ಅಂದರೆ 300 ರುಪೀಸ್. ಎಷ್ಟಿದೆ ಇದು? 1 ಲೀಟರ್ ಇದೆ. 1 ಲೀಟರ್ಗೆ 300 ರುಪೀಸು. ಇದು ಆಯುರ್ವೇದಿಕ್ ಶಾಪಲ್ಲಿ ತೊಗೊಂಬಂದಿದ್ದೀನಿ ನಾನು. ಸೊ ಆಯುರ್ವೇದಿಕ್ ಒಂದು ಶಾಪಲ್ಲಿ ಅಲೋವೆರಾ ಜ್ಯೂಸ್ ಕಾನ್ಸಂಟ್ರೇಷನ್ನು. ಇದು ಏನು ಕ್ಯಾಪ್ ಇದೆಯಲ್ಲ, ಇದು 30 ml ಒಂದು ಕ್ಯಾಪ್ ಇರುತ್ತೆ. ಈ ಕ್ಯಾಪ್ ಫುಲ್ಲು ನಾನು ಕಾನ್ಸಂಟ್ರೇಷನ್ನ ತೆಗೆದು ಒಂದು ಗ್ಲಾಸಿಗೆ ಹಾಕ್ತೀನಿ. ಅಂದರೆ ಈ ಥರ ಗ್ಲಾಸಿಗೆ ಹಾಕ್ತೀನಿ. ಆಮೇಲೆ ಅದರ ಒಂದು ಮುಕ್ಕಾಲು ಭಾಗದಷ್ಟು ತಣ್ಣೀರು, ಫಿಲ್ಟರ್ ನೀರು ಮಿಕ್ಸ್ ಮಾಡಿಕೊಂಡು ಕುಡಿಯೋದು. 30 ml ಇದು ಕಾನ್ಸಂಟ್ರೇಷನ್ನು. ಮತ್ತು ಒಂದು ಗ್ಲಾಸ್ ನೀರು ಆ್ಯಡ್ ಮಾಡಿ ಈ ಅಲೋವೆರಾ ಇದನ್ನು ಕಾನ್ಸಂಟ್ರೇಷನ್ ಕುಡಿಯೋದ್ರಿಂದ ಹೆಲ್ಪ್ಸ್ ರಿಜುವನೇಟ್ ಸ್ಕಿನ್ ಆ್ಯಂಡ್ ಹೇರ್ಗೆ ತುಂಬ ಒಳ್ಳೆಯದು. ಸ್ಕಿನ್ ಕೂಡ ಫ್ರೆಶ್ ಆಗಿರುತ್ತೆ. ನೀವು ಮಲಗಿ ನಿದ್ದೆ ಮಾಡಿದ್ರಂತೂ ಇನ್ನೂ ಫ್ರೆಶ್ ಆಗಿರುತ್ತೆ. ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ನೀವು ಬೇಕು ಅಂದರೆ ಗೂಗಲಲ್ಲಿ ಚೆಕ್ ಮಾಡಿ, ಅಲೋವೆರಾ ಜ್ಯೂಸನ್ನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಗೊಳ್ಳೋದ್ರಿಂದ ಏನು ಬೆನಿಫಿಟ್ಸ್ ಇದೆ ಅಂತ ಗೂಗಲಲ್ಲಿ ಕೂಡ ನೀವು ಚೆಕ್ ಮಾಡ್ಬೋದು. ಇದು ಅಂದರೆ ನನಗೆ ಒಬ್ಬರು ಡಾಕ್ಟ್ರ್ ಹೇಳಿದರು ಇದನ್ನು ಬೆಳಗ್ಗೆ ತಗೊಳ್ಬೇಕು ಅಂತ. ತುಂಬ ವರ್ಷದಿಂದ ಆಲ್ಮೋಸ್ಟ್ 10 ಇಯರ್ಸ್ ಬಿಫೋರು ನಾನು ಒಂದು ಡಾಕ್ಟರ್ ಡಯಟಿಷನ್ ಹತ್ರ ಹೋದಾಗ ಅವ್ರು ಹೇಳಿದ್ದು, ಅದನ್ನು ಇವಾಗ ನಾನು ಫಾಲೋ ಮಾಡ್ತಾಯಿದ್ದೀನಿ ಇನ್ನೂ. ಇದು ಆಮ್ಲ ಸಿರಪ್, ಇದು ಕಾನ್ಸಂಟ್ರೇಷನ್ ನೋಡಿ ಖಾಲಿಯಾಗಿದೆ, ಆಲ್ರೆಡಿ ಖಾಲಿಯಾಗಿದೆ. ಇದೆಷ್ಟು ಅರ್ಧ ಲೀಟ್ರದಿತ್ತೇನೋ. ಇದಕ್ಕೆ ಎಷ್ಟು ಕೊಟ್ಟಿದ್ದೆ? 150 ರುಪೀಸ್, ಅರ್ಧ ಲೀಟ್ರು 150 ರುಪೀಸು. ಆಮ್ಲ ಕಾನ್ಸಂಟ್ರೇಷನ್ ಜ್ಯೂಸ್ ಇದು ಮಂಗಳೂರು ಸ್ಟೋರಲ್ಲೇನೋ ತೊಗೊಂಡಿದ್ದೆ ನಾನು. ಆಯುರ್ವೇದ ಶಾಪಲ್ಲೂ ಸಿಗುತ್ತೆ ನಿಮಗೆ, ಆಯುರ್ವೇದ ಮೆಡಿಕಲ್ ಶಾಪ್ ಇರುತ್ತಲ್ವ, ಅಲ್ಲಿನೂ ಸಿಗುತ್ತೆ, ಮತ್ತು ಮಂಗಳೂರು ಸ್ಟೋರ್ಸಲ್ಲೂ ಸಿಗುತ್ತೆ. ಒಳ್ಳೆ ಬ್ರ್ಯಾಂಡ್ದಿರೋದು ತೊಗೊಂಡ್ರೆ ಒಳ್ಳೆಯದು ಅಂತ ಹೇಳ್ತೀನಿ. ಇದನ್ನು ಅಷ್ಟೇ, ಇದನ್ನು ಒಂದು 30 ml ಅಷ್ಟು ಒಂದು ಗ್ಲಾಸಿಗೆ ಹಾಕೋದು, ಮತ್ತು ಅದ್ರ ಜೊತೆ ಮುಕ್ಕಾಲು ಭಾಗ ನೀರನ್ನ ಸೇರಿಸಿ, ಇಲ್ಲ ಅರ್ಧ ಭಾಗ ನೀರಿಗೆ ಸೇರಿಸಿ ಖಾಲಿ ಹೊಟ್ಟೆನಲ್ಲಿನೇ ಇದನ್ನು ಕುಡಿಬೇಕು. ಸೊ ನಾನು ಎದ್ದ ತಕ್ಷಣ ಎರಡು ಬಾಟ್ಲು ನಾನು ಡೈನಿಂಗ್ ಟೇಬಲ್ ಮೇಲೆ ಇಟ್ಕೊಂಡಿರ್ತೀನಿ. ಸೊ ಫಸ್ಟು ಅಲೋವೆರಾ ಜ್ಯೂಸನ್ನ ಕುಡಿತೀನಿ ಖಾಲಿ ಹೊಟ್ಟೆನಲ್ಲಿ, ಮುಖ ತೊಳೆದು ಬ್ರಷ್ ಮಾಡಿ. ತದನಂತರ ಇದು ಆಮ್ಲ ಜ್ಯೂಸ್ ಏನು ಕಾನ್ಸಂಟ್ರೇಷನ್ ಇದೆ, ಇದನ್ನು ನಾನು ತಗೊಳ್ತೀನಿ. ಇದನ್ನು ಅಷ್ಟೇ, ನೀವು ಗೂಗಲಲ್ಲಿ ಚೆಕ್ ಮಾಡಿ ನೋಡಿ, ಖಾಲಿ ಹೊಟ್ಟೆನಲ್ಲಿ ಆಮ್ಲ ಜ್ಯೂಸ್ ಕಾನ್ಸಂಟ್ರೇಷನ್ನು ತಗೊಳ್ಳೋದ್ರಿಂದ ಏನು ಬೆನಿಫಿಟ್ಸ್ ಇದೆ ಆರೋಗ್ಯಕ್ಕೆ ಅಂತ ಕೂಡ ನಿಮಗೂ ಗೊತ್ತಾಗುತ್ತೆ ಅಂತ ಹೇಳ್ತೀನಿ. ಸೊ ಇದೆಲ್ಲ ಆದಮೇಲೆ ಮತ್ತು ಸ್ವಲ್ಪ ಏನಾದರೂ ಮನೆ ಕೆಲಸ ಇದ್ದರೆ ಮುಗಿಸ್ಬಿಟ್ಟು ರಾಗಿ ಮಾಲ್ಟ್ ಪೌಡ್ರ್ ಮಾಲ್ಟ್ ಪೌಡರ್ ಮಾಡಿಟ್ಟಿದ್ದೀನಲ್ಲ, ಎಲ್ಲ ಡ್ರೈ ಫ್ರೂಟ್ಸ್ ಹಾಕಿ ಆ ಪೌಡ್ರ್ ಕುಡಿತೀನಿ. ಮತ್ತು ತುಂಬ ಹೊಟ್ಟೆ ಹಸಿವು ಆಯಿತು, ಸ್ವಲ್ಪ ತುಂಬ ನನಗೆ ಎನರ್ಜಿ ಸ್ವಲ್ಪ ಲೋ ಆಗ್ತಾಯಿದೆ ಅಂದಾಗ ಅಂಟಿನ ಉಂಡೆ ತಿಂದ್ಬಿಡ್ತೀನಿ. ಟೀ ಕಾಫಿ ಇವಾಗ ನಾನು ಬಿಟ್ಟಿದ್ದೀನಿ, ಹೆಲ್ದಿ ಡಯಟ್ನ ಫಾಲೋ ಮಾಡ್ತಾಯಿದ್ದೀನಿ. ಟೀ ಕಾಫಿ ಅಷ್ಟೊಂದು ಕುಡಿಯಲ್ಲ, ಕುಡಿದ್ರೆ ಬಿಸಿನೀರಲ್ಲಿ ಗ್ರೀನ್ ಟೀ ಮಾಡ್ಕೊಂಡು ಕುಡಿತೀನಿ ಅಷ್ಟೇ. ಗ್ರೀನ್ ಟೀನೂ ತುಂಬ ಒಳ್ಳೆಯದು. ತುಂಬ ರೇರ್ ಇವಾಗ ವೀಕ್ಲಿ ಒಂದು ಸಾರಿ ಒಂದೇ ಇಷ್ಟೇ ಇಷ್ಟು ಟೀ ಕುಡಿಯೋದು, ಇದರಷ್ಟೇ.
ಈ ಕ್ಯಾಪ್ ಅಷ್ಟೇ ಒಂದು ಟೇಸ್ಟ್ ಬೇಕು ಕುಡ್ದಿರ್ತೀವಲ್ಲ, ಅದು ನನಗೆ ಇವಾಗೇನು ಬೇಕು ಅನ್ಸಲ್ಲ ಟೀ ಬಿಟ್ಬಿಟ್ಟಿರೋದ್ರಿಂದ. ಇದರಷ್ಟೇ ಮಾತ್ರ ಒಂದು ಚಿಕ್ಕ ಲೋಟದಲ್ಲಿ, ಸಣ್ಣ ಅಂದರೆ ಸಣ್ಣ ಲೋಟದಲ್ಲಿ ಹಾಕ್ಕೊಂಡು ಕುಡಿದಾಗ ಏನು ಅನಿಸುತ್ತೆ, ಓ ನಾವು ಜಾಸ್ತಿ ಟೀ ಕುಡಿತಾ ಇದ್ದೀವಿ ಅಂತ ನಮಗೆ ಕಾಣಿಸುತ್ತೆ. ತುಂಬ ದೊಡ್ಡ ಲೋಟದಲ್ಲಿ ಸ್ವಲ್ಪ ಟೀ ಹಾಕ್ಕೊಂಡಾಗ ಇನ್ನೂ ಸ್ವಲ್ಪ ಟೀ ಕುಡಿಬೇಕನ್ಸುತ್ತೆ. ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಪಿತ್ತ ಆಗುತ್ತೆ, ಆಮೇಲೆ ತಲೆನೋವು ಬರುತ್ತೆ, ಮತ್ತು ಸಿಸ್ಟಮ್ ಮುಂದೆ ವರ್ಕ್ ಮಾಡೋರಿಗೆ ಮೈಗ್ರೇನ್ ಬರುತ್ತೆ, ಮತ್ತು ಸಿಸ್ಟಮ್ ಮುಂದೆ ವರ್ಕ್ ಮಾಡೋರಿಗೆ ಬಾಡಿ ಇನ್ನೂ ಹೀಟ್ ಆಗುತ್ತೆ, ಪಿತ್ತ ಬೇಗ ಆಗುತ್ತೆ, ದೇಹ ಉಷ್ಣ ಆಗುತ್ತೆ. ಅದಕ್ಕೋಸ್ಕರನೇ ಸೊ ಇದೆಲ್ಲನೂ ಒಳ್ಳೆಯದು ಆರೋಗ್ಯಕ್ಕೆ ಅಂತ ಇದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಖಂಡಿತವಾಗ್ಲೂ ನನಗಂತೂ ಎಷ್ಟು ಇದು ತಿನ್ನಬೇಕು ಅಂದರೆ, ನಮ್ಮ ಮಮ್ಮಿದಂತೂ ಎತ್ತಿದ ಕೈ ಅಂಟಿನುಂಡೆ ಮಾಡೋದಂದರೆ ನಮ್ಮಮ್ಮಂಗೆ ತುಂಬ ಇಷ್ಟ, ನಮ್ಮ ತಂದೆಗೆ ತುಂಬ ಇಷ್ಟ. ಇದು ತುಂಬ ಅಂದರೆ ತುಂಬ ಇಷ್ಟಪಡೋರು ನಮ್ಮಪ್ಪ. ಅವ್ರಿಗೆ ಡಯಾಬಿಟೀಸ್ ಇದ್ರೂ ನಾವೆಲ್ಲ ಮೂವಿ ನೋಡ್ಕೊಂಡು ಹಾಲಲ್ಲಿ, ಹೊರಗಡೆ ಹಾಲಲ್ಲಿ ಕೂತ್ಕೊಂಡಾಗ ರಾಮಾಯಣ ಮತ್ತು ಏನಾದರೂ ಸಂಡೇ ಮೂವಿ ವಾಚ್ ಮಾಡಬೇಕಾದ್ರೆ ಮೆತ್ತಗೆ ಕಳ್ತನದಲ್ಲಿ ಅಡುಗೆ ಮನೆಗೆ ಹೋಗೋರು, ಯಾರಿಗೂ ಗೊತ್ತಾಗಬಾರ್ದು, ಎಲ್ಲರ ಕಣ್ ತಪ್ಪಿಸಿ ಮೆತ್ತಗೆ ಕಳ್ತನದಲ್ಲಿ ಕಿಚನ್ಗೆ ಹೋಗಿ ಅಂಟಿನುಂಡೆ ಅಲ್ಯೂಮಿನಿಯಂ ಡಬ್ಬಿನ ಓಪನ್ ಮಾಡಿ ಕಿಚನ್ ಮೂಲೆಯಲ್ಲೇ ನಿಂತ್ಕೊಂಡು ತಿನ್ನೋರು. ನನ್ನ ಕೈಗೆ ರೆಡ್ ಹ್ಯಾಂಡ್ರಾಗಿ ಸಿಗೋರು. ತುಂಬ ಆವಾಗೆಲ್ಲ ತಮಾಷೆ ಆಗ್ತಾಯಿತ್ತು. ಮಮ್ಮಿಗೆ ಹೇಳ್ತೀನಿರು ಅಂತ ಇದ್ದೆ, ಪ್ಲೀಸ್ ಹೇಳಬೇಡ ಹೇಳಬೇಡ ಪ್ಲೀಸ್, ಇದೊಂದೇ ಒಂದೇ ಸಾರಿ ಒಂದೇ ಸಾರಿ ಅನ್ನೋರು. ಅಯ್ಯೋ ಪಾಪ ಅನ್ಸೋದು ನನಗೆ, ಏನು ಮಾಡಬೇಕು ನಮ್ಮ ಅಪ್ಪನಿಗೆ, ಕೋಪ ಮಾಡ್ಕೊಳ್ಬೇಕಾ, ನಗಬೇಕಾ, ನಮ್ಮ ಅಪ್ಪನಿಗೆ ಪ್ರೀತಿ ಮಾಡಬೇಕಾ, ನಮ್ಮ ಅಪ್ಪನ ಬಗ್ಗೆ ಕಾಳಜಿ, ಆರೋಗ್ಯದ ಕಾಳಜಿ ಮಾಡಬೇಕಾ, ಇಲ್ಲ ನಮ್ಮ ಅಪ್ಪನ ಇನ್ನೋಸೆನ್ಸ್ ಕೆಲವೊಂದು ಸಾರಿ ನೋಡಿಬಿಟ್ಟು ತಿನ್ನಕ್ಕೆ ಹೋಗಲಿ ಬಿಡು ಪಾಪ ಚಿಕ್ಕ ಮಗು ತಿನ್ನಕ್ಕೆ ಬಿಡಬೇಕಾ, ಕನ್ಫ್ಯೂಷನ್ ಆಗ್ತಾಯಿತ್ತು ನನಗೆ ತುಂಬ. ಈ ಥರ ಕೆಲವೊಂದು ಫನ್ನಿ ಇನ್ಸಿಡೆಂಟ್ ಆಗಿದೆ. ಅವ್ರು ಏನೂ ಇಲ್ಲ, ಅವ್ರಿಗೆ ಒಂದೇ ಕಳ್ತನ ಮಾಡ್ತಾ ಇದ್ದಿದ್ದು ನಮ್ಮ ಮನೆಯಲ್ಲಿ ನಮ್ಮಪ್ಪ. ಒಂದು ಬೇಸನ್ ಲಡ್ಡು, ಇನ್ನೊಂದು ಅಂಟಿನುಂಡೆ, ಇದೆರಡು ನಮ್ಮಪ್ಪನಿಗೆ ಪಂಚಪ್ರಾಣ ಅಂದರೆ ಪಂಚಪ್ರಾಣ. ಇನ್ನೊಂದು ಹೇಳೋದು ಮರ್ತಿದ್ದೆ, ಈ ಆರ್ಡ್ರನ್ನ ನನ್ನ ಫ್ರೆಂಡ್ಗೂ ಮಾಡಿಕೊಟ್ಟಿದ್ದೀನಿ. ಇನ್ನೂ ಒಬ್ಬರ ನನ್ನ ಫ್ರೆಂಡ್ ಒಬ್ಬರಿದ್ದಾರೆ, ಸರಳ ಅಂತ. ಅವ್ರೂ ಆಲ್ರೆಡಿ ಇವಾಗ 1-1.5 kg ಅಷ್ಟು ನನಗೆ ಲಡ್ಡು ಆರ್ಡ್ರ್ ಹೇಳಿದ್ದಾರೆ. ಅವ್ರ ಮನೆ ಇಲ್ಲೇ ಪಕ್ಕದಲ್ಲೇ ಇದೆ. ಇವತ್ತು ಸಾಯಂಕಾಲ ಹೋಗಿ ನಾನು ಕೊಟ್ಟು ಬರ್ತಾಯಿದ್ದೀನಿ. ಇನ್ನೊಂದು ಫ್ರೆಂಡಿಗೆ ಆಲ್ರೆಡಿ ಕೊಟ್ಟಾಗಿದೆ. ಮತ್ತೆ ಮಾಡಿರೋದನ್ನು ನಾನು ಫ್ರೆಶ್ಶಾಗಿ ಮಾಡಿರೋದನ್ನು ಇವಾಗ ಹೋಗಿ ನಮ್ಮ ಮನೆ ಹತ್ರನೇ ಇದೆ, ವಾಕೇಬಲ್ ಡಿಸ್ಟೆನ್ಸ್ ಇದೆ, ಹೋಗಿ 1 kg laddu ಹೇಳಿದ್ದಾರೆ, ಮಾಲ್ಟ್ ಪೌಡ್ರ್ ಕೂಡ ಹೇಳಿದ್ದಾರೆ. ನನ್ನ ಫ್ರೆಂಡ್ಸು ಕೊಲೀಗ್ಸು ಎಲ್ಲ ಯಾರ್ಯಾರಿದ್ದಾರೋ ಅವ್ರಿಗೆಲ್ಲ ಖಂಡಿತವಾಗ್ಲೂ ನಾನು ಡೆಲಿವರಿ ಕೊಟ್ಟೇ ಕೊಡ್ತೀನಿ. ಯಾರು ಕೇಳ್ತಾರೆ ಅವ್ರಿಗೆಲ್ಲ ಕೊಡ್ತೀನಿ ಅಲ್ವಾ. ಸೊ ಪ್ರೈಸ್ ಎಷ್ಟು ಅಂತ ನಾನು ಅವ್ರಿಗಿನ್ನೂ ಹೇಳಿಲ್ಲ, ಏಕೆಂದರೆ ಮನೆಯಲ್ಲೇ ನಾನು ತುಂಬ ಹೈಜೀನಾಗಿ, ಮತ್ತು ಸ್ವೀಟ್ ಶಾಪಲ್ಲಾದರೆ ಒಂದು ಎರಡು ಡ್ರೈ ಫ್ರೂಟ್ಸ್ ಹಾಕ್ತಾರೆ. ಎಷ್ಟಾಗುತ್ತೆ ಪ್ರೈಸು, ಒಂದು ರೀಸ್ನೇಬಲ್ ಪ್ರೈಸಲ್ಲೇ ಅವ್ರಿಗೆ ಹಾಕ್ಕೊಡ್ತೀನಿ. ಅವ್ರಿಗೊಬ್ರಿಗೆ ಅಲ್ಲ, ಎಲ್ಲರಿಗೂ ಒಂದೇ ಪ್ರೈಸು. ಕೊಲೀಗ್ಸು ಫ್ರೆಂಡ್ಸ್ಗೆ ಒಂದು ಪ್ರೈಸು, ಇನ್ನೊಬ್ರಿಗೆ ಬೇರೆಯವ್ರಿಗೆ ಒಂದು ಪ್ರೈಸ್ ಅಂತಿಲ್ಲ, ಎಲ್ಲರಿಗೂ ಒಂದೇ ಪ್ರೈಸು. ನಮಗೂ ಸ್ವಲ್ಪ ಲಿಟಲ್ ಮಾರ್ಜಿನ್ ಇರಬೇಕು, ಅದ್ರ ಜೊತೆಗೆ ಅವ್ರಿಗೂ ಆರೋಗ್ಯ ಚೆನ್ನಾಗಿರಬೇಕು, ಜೊತೆಗೆ ಅವರು ಮತ್ತೆ ಮತ್ತೆ ನಮ್ಗೆ ಆರ್ಡ್ರ್ ಕೊಡಬೇಕು. ಅಷ್ಟು ಹೆಲ್ದಿಯಾಗಿ, ಅಷ್ಟು ಹೈಜೀನಾಗಿ ನಾವು ಒಂದು ಕ್ವಾಲಿಟಿ ಕ್ವಾಂಟಿಟಿನ ಮೇಂಟೈನ್ ಮಾಡಿ ಕೊಡಬೇಕು. ನಮ್ಮ ಮನೆಯಲ್ಲಿ ವೇಯಿಂಗ್ ಮಷಿನ್ ಇದೆ ಅಂತ ಹೇಳಿದೆ ನಿಮಗೆ. ನಮ್ಮ ಮನೆಯಲ್ಲಿ ಅಮೆಜಾನ್ನಲ್ಲಿ ತರಿಸಿರೋ ವೇಯಿಂಗ್ ಮಷಿನ್ ಕೂಡ ಇದೆ. ಸೊ ಅದರಲ್ಲೇ ಎಲ್ಲ ವೇಯ್ ಮಾಡಿಬಿಟ್ಟು, ವೆಯ್ಟ್ ಮಾಡಿಬಿಟ್ಟು ತೂಕ ಹಾಕಿ, ಪ್ಯಾಕೆಟ್ಗಳಿದೆ, ಇಲ್ಲ ಕಂಟೈನರ್ ಬಾಕ್ಸ್ ಇದೆ, ತರಿಸಿಟ್ಟಿದ್ದೀನಿ ಎಲ್ಲನೂ. ಸೊ ಅದು use and throw container box ಬರುತ್ತಲ್ಲ, ಅದರಲ್ಲೂ ಹಾಕ್ಕೊಡ್ಬೋದು. ಸೊ ನೋಡೋಣ, ಅವ್ರಿಗೂ ಇಷ್ಟ ಆಗಲಿ. ನನಗಂತೂ ತುಂಬ ಇಷ್ಟ ಆಗಿದೆ. ಅವ್ರಿಗೂ ಇಷ್ಟ ಆದರೆ ಇನ್ನೂ ಆರ್ಡ್ರುಗಳು ಬರಲಿ, ಇನ್ನೂ ಫ್ರೆಂಡ್ಸು ಕೊಲೀಗ್ಸು ಯಾರು ಯಾರು ಬೇಕಾದವ್ರು ಕೇಳಿದ್ರು ಆರ್ಡ್ರು ಬಂದಿದ್ದನ್ನು ಮಾಡಿಕೊಡೋಣ. ಮನೇಲಿ ಮಾಡಿರೋ ಟೇಸ್ಟೇ ಬೇರೆ, ಕೈ ರುಚಿನೇ ಬೇರೆ. ಸ್ವೀಟ್ ಶಾಪ್ಗಳಲ್ಲಿ ಇರೋದು ಇರುತ್ತೆ, ಚೆನ್ನಾಗಿರುತ್ತೆ, ಅಲ್ಲಿ ಏನು ಚೆನ್ನಾಗಿರಲ್ಲ ಅಂತ ಹೇಳಲ್ಲ, ಬಟ್ ಅವ್ರವ್ರ ಇಷ್ಟ. ಖಂಡಿತವಾಗ್ಲೂ ನಾನು ಮಾಡಿದ್ದೀನಿ ಅಂತ ನಾನು ಹೇಳ್ತಾ ಇಲ್ಲ, ಅದ್ಭುತವಾಗಿರೋ ಟೇಸ್ಟ್ ಆಗಿದೆ. ನಮ್ಮ ಮಮ್ಮಿ ಅಜ್ಜಿ ಹೇಗೆ ಮಾಡ್ತಾರೋ, ಯಾಕಂದರೆ ನಾನು ಬೇಕಾದಷ್ಟು ತಿಂದಿದ್ದೀನಲ್ವ, ಅದೇ ಟೇಸ್ಟೇ ಇದೆ ಇದು. ತುಂಬ ಚೆನ್ನಾಗಿದೆ, ಒಳ್ಳೆ ಟೇಸ್ಟ್ ಇದೆ. ನಿಮಗೂ ಯಾರಿಗಾದರೂ ಇಷ್ಟ ಇದ್ದರೆ ಕಮೆಂಟಲ್ಲಿ ತಿಳಿಸಿ, ಖಂಡಿತವಾಗ್ಲೂ ನಿಮಗೂ ಕಳಿಸ್ಕೊಡ್ತೀನಿ.